ಮೊದಲ ಪ್ರಶ್ನೆ ಇಲ್ಲಿ ಬಂದಿದ್ದು, ಏನಕ್ಕೆ ಚೇಂಬರಲ್ಲಿ ಪ್ರೆಸ್ ಮೀಟ್ ಮಾಡ್ತಿದ್ದೀರಾ ಅನ್ನೋದು. ಒಂದು ಸಿನಿಮಾ ನಿರ್ಮಾಪಕರಿಗೆ ಸಂಬಂಧ ಇಲ್ಲದೆ, ನಾನು ತೆಲುಗುಲಿ ಒಂದು ಸಿನಿಮಾ ಮಾಡಿದ್ದೆ, ಗುರುತುದ್ದ ಸೀತಾಕಾಲಂ ಅಂತ. ಆ ಡಿಸ್ಟ್ರಿಬ್ಯೂಟ್ರಿಗೂ ನನಗೂ ಕಾನ್ಫ್ಲಿಕ್ಟ್ ಆಗಿದ್ದು, ಅವರು ನಾನು ಪ್ರೊಡ್ಯೂಸರ್ ಅಂದ್ಕೊಂಡು ತಿಳ್ಕೊಂಡು, ಅದು ಬಿಗಿನಿಂಗಲ್ಲಿ ಒಂದು ಕಡೆ ನಾಗಶೇಖರ್ ಮೂವೀಸ್ ಅಂತ ಒಂದು ಟ್ರೈಲರ್ ಇತ್ತು, ಅದನ್ನು ವಿಟ್ನೆಸ್ ಮಾಡಿಟ್ಕೊಂಡು ನಾಗಶೇಖರ್ ಇದು ಒನ್ ಆಫ್ the producer ಅಂತ ಅಂದ್ಬಿಟ್ಟು ಸ್ಟೇ ತಂದರು. ಆ್ಯಕ್ಚುಲಿ ನಿರ್ಮಾಪಕರಿಗೂ ಅವ್ರಿಗೂ ಸಂಬಂಧವೇ ಇಲ್ಲ, ಅವ್ರು ಯಾರು ಅಂತ ಗೊತ್ತೂ ಇಲ್ಲ ಅವರಿಗೆ. ಸೊ ಈ ಥರದ ಒಂದು ಸಮಸ್ಯೆ ಆದಾಗ ನಾವು ಮ್ಯಾಕ್ಸಿಮಮ್ ಪಬ್ಲಿಸಿಟಿ ಮಾಡಿ ಜನವರಿ 10 ರಿಲೀಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಅದೇನಾಯಿತು, 21 ನಿಮಿಷ CG portions ಇತ್ತು. ಅದನ್ನು ನಾನು 8th add ಮಾಡಿ 8th night QBF transfer ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಕೂತಿದ್ದೆ. 7th stay ಬಂದ್ಬಿಡ್ತು. ಲ್ಯಾಬ್ ಅವ್ರು ಕೊಡಲಿಲ್ಲ, ಸರ್ ಸ್ಟೇ ವೆಕೆಟ್ ಆಗೋರು ಕೊಡಲ್ಲ ಅಂತ. ಆ್ಯಂಡ್ that 21 minutes ಏನಿತ್ತಲ್ಲ, ಅದೇ ಹೃದಯ ಸ್ಪರ್ಶಿ ಭಾಗ ಸಿನಿಮಾಗೆ, ಹಾರ್ಟ್ ಆಫ್ the movie. ಆ ಹಾರ್ಟನ್ನೇ ಕಿತ್ತು ನಾವು ಈ ಒಂದು ಸ್ಟೇಯಿಂದ ಸಿನಿಮಾ ರಿಲೀಸ್ ಮಾಡಬೇಕಾಗಿ ಬಂತು. ನಿರ್ಮಾಪಕರಿಗೆ ಗೊತ್ತಿತ್ತು, ಇಲ್ಲ ಮಾಡಿಬಿಡೋಣ, ರೀ ರಿಲೀಸ್ ಆಮೇಲೆ ಮಾಡೋಣ. ಸೊ ಈ ರೀ ರಿಲೀಸನ್ನು ಮಾಡೋಣ ಅಂತ ಬಂದಾಗ 21 ನಿಮಿಷ ಆ್ಯಡ್ ಮಾಡಿ ಕೆಲವು ನಿರ್ದೇಶಕರು ತೋರಿಸಿದ್ವಿ. ಎಸ್ ಮಹೇಂದರ್ ಅವರು ಸಿನಿಮಾ ನೋಡಿ, ಇಲ್ಲ ನಿಜವಾಗ್ಲೂ ಕನ್ನಡ ಚಿತ್ರರಂಗದಲ್ಲಿ ರಿಲೀಸ್ ಮಾಡೋದೇ ಕಷ್ಟ ಅನ್ನೋ ಒಂದು ಟೈಮಲ್ಲಿ ನೀವು ರೀ ರಿಲೀಸ್ ಅಂತಿದ್ದೀರಾ, ನಿಮಗೊಂದು ಸತ್ಯ ಹೇಳ್ತೀನಿ ಕುಮಾರ್ ಅವ್ರು ಅಂದ್ಬಿಟ್ಟು ಪ್ರೊಡ್ಯೂಸರ್ಗೆ ಒಂದು ಟ್ರತ್ ಹೇಳಿದ್ರು. ಸ್ನೇಹಲೋಕ ಅಂತ ಒಂದು ಸಿನಿಮಾ, ನನಗೂ ನಿರ್ಮಾಪಕರಿಗೂ ಇಬ್ಬರಿಗೂ ಕಾನ್ಫಿಡೆನ್ಸ್ ಇತ್ತು, ಸಿನಿಮಾ ಚೆನ್ನಾಗಿದೆ, ರಿಲೀಸ್ ಮಾಡಿದ್ವಿ. ಕಾರಣಾಂತರಗಳಿಂದ ಅದು ಚಿತ್ರಮಂದಿರದಲ್ಲಿ ಸಕ್ಸಸ್ ಕಾಣಲಿಲ್ಲ. ಅದಾದ 3 ತಿಂಗಳಿಗೆ ರೀ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ರೀ ರಿಲೀಸ್ ಮಾಡಿದ್ವಿ. That became 100 days film. So ಒಂದು ಒಳ್ಳೆ ಸಿನಿಮಾ ಯಾವತ್ತೂ ಗೆಲ್ಲುತ್ತೆ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ ಸಿನಿಮಾನ ಅಂತ ಹೇಳಿದ್ರು. ಸೊ ಇದು ಇನ್ಸ್ಪೈರಿಂಗ್ ಆಗಿ ನಾವು ಮತ್ತೆ ಆ 21 ಮಿನಿಟ್ಸ್ ಆ್ಯಡ್ ಮಾಡೋ ಸಿನಿಮಾನ, ಒರಿಜಿನಲ್ ಸಿನಿಮಾ ಇದೆ, ಈಗೇನು ರೆಡಿ ಮಾಡಿದ್ದೀವಲ್ಲ, this is the original cinema and this is what the film I conceived. So ಈ ಸಿನಿಮಾನ ರಿಲೀಸ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲ್ ರಿಲೀಸ್ ಇದೆ, ಜೂನ್ 6ಕ್ಕೆ ರಿಲೀಸ್ ಇದೆ. ವಿಶ್ವದಾದ್ಯಂತ ರಿಲೀಸ್ ಮಾಡ್ತಾ ಇದ್ದೀವಿ. UK, US, Gulf countries, Switzerland, ತುಂಬ ದೇಶಗಳಲ್ಲಿ ರಿಲೀಸ್ ಮಾಡೋದು ಪ್ಲ್ಯಾನ್ ಮಾಡಿದ್ವಿ. ಕರ್ನಾಟಕದಲ್ಲಿ ವಿಶಾಲ ಕರ್ನಾಟಕವನ್ನು ಜಯಣ್ಣ ಫಿಲ್ಮ್ಸ್ ರಿಲೀಸ್ ಮಾಡ್ತಾ ಇದೆ. ಸೊ ಈ ಜೂನ್ 6ಕ್ಕೆ ಅಂತ ಡೇಟ್ ಅನೌನ್ಸ್ ಮಾಡಿ ಈ ಚೇಂಬರ್ ಮೂಲಕ, ಯಾಕೆಂದರೆ ನಮ್ಮ ಅಷ್ಟು ಸಮಸ್ಯೆಗಳು ಬಂದಾಗ ಚೇಂಬರು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂತು. ಎಲ್ಲ ಪದಾಧಿಕಾರಿಗಳು ನಾನು thanks ಹೇಳ್ತಾ, ಈ ಚೇಂಬರಿಂದನೇ ಈ ಒಂದು ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು ಅಂತ ನಿರ್ಮಾಪಕರು ಡಿಸೈಡ್ ಮಾಡಿದ್ರು.
6ನೇ ತಾರೀಕು ಮತ್ತೆ ಬಿಡುಗಡೆ ಮಾಡ್ತಾ ಇದ್ದೀವಿ.
ಎಲ್ಲ ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಇವರೆಲ್ಲರ ಸಹಕಾರ ಸಿನಿಮಾ ಮೊದಲಿಂದನೂ ತುಂಬ ಚೆನ್ನಾಗಿತ್ತು. ನಮ್ಮ ಮೇಲೆ ಅವ್ರ ಪ್ರೀತಿನೂ ತುಂಬ ಚೆನ್ನಾಗಿದೆ. ಈ ಮತ್ತೆ ಬಿಡುಗಡೆ ಮಾಡ್ತಾಯಿದ್ದೀವಿ. ಪ್ರಚಾರ ಇವತ್ತಿಂದ ಶುರು ಮಾಡ್ತಾಯಿದ್ದೀವಿ. ತುಂಬ ರಭಸದಿಂದ ತುಂಬ ಅದ್ಭುತವಾದ ಪ್ರಚಾರ ಮಾಡ್ಬೇಕು ಸಿನಿಮಾಗೆ ಅಂತ ಪ್ಲಾನ್ ಮಾಡಿದ್ದೀವಿ. ನಿರ್ಮಾಪಕರು, ನಿರ್ದೇಶಕರು ಎಲ್ಲ ಸೇರಿಕೊಂಡು ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದೀವಿ. ಈಗ ಆಲ್ರೆಡಿ 21 ನಿಮಿಷದ ಆಡಾದ್ಮೇಲೆ ಸಿನಿಮಾದ ಕಲರೇ ತುಂಬಾ ಬೇರೆ ಥರನೇ ಇದೆ. ನಿಮ್ಗೆಲ್ರಿಗೂ ತುಂಬ ಖುಷಿ ಆಗುತ್ತೆ. ಸತ್ಯ ಹೆಗಡೆಯ ಕ್ಯಾಮ್ರಾ ಕೈ ಚಳಕ ನೀವು ನೋಡಿ ತುಂಬ ಖುಷಿ ಪಡ್ತೀರ. 6th ಬಿಡುಗಡೆ ಆಗ್ತಾಯಿದೆ. ಪ್ರಚಾರ ಇವತ್ತಿಂದ ಶುರು. ನೀವೆಲ್ಲರೂ ಈ ವಿಚಾರವನ್ನು ತುಂಬ ಎಷ್ಟು ಜನಕ್ಕೆ ತಲುಪಿಸ್ತೀರೋ ಅಷ್ಟು ನಮಗೆ ಸಹಾಯ ಆಗುತ್ತೆ, ಸಿನಿಮಾ ಒಳ್ಳೇದಾಗುತ್ತೆ.
ಈ ಟೀಮ್ ಎಲ್ಲ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಕಾರಣಾಂತರಗಳಿಂದ ಆವಾಗ ಕರೆಕ್ಟಾಗಿ ರೀಚ್ ಆಗಿಲ್ಲ ಅದು. ಈಗ ಈ ಜೂನ್ 6ನೇ ತಾರೀಕು 6 ಒಳ್ಳೆ ಲಕ್ಕಿ ಡೇಟ್ ಅದು ಸಿನಿಮಾಗೆ, ಶುಕ್ರ. ಇದಕ್ಕೆ ಹಿಂದ್ಗಡೆ ನಿರ್ದೇಶನಗಳು ಸುಮಾರಿದೆ. ನಮ್ಮ ಕರಿಯಾ ಪಿಕ್ಚರ್ ಹಂಗೆ ಫಸ್ಟು ರಜಸ್ವರು ರಿಲೀಸ್ ಮಾಡಿದ್ರು, ಸುಮಾರಾಗೋಯ್ತು. ಇಕ್ಬಾಲ್ ತೊಗೊಂಡ್ಬಿಟ್ಟು 25 ವಾರ ಹೋಯ್ತು. ಮೆರಾನಾಮ್ ಜೋಕರ್ ಅಂತ ಒಂದು ಪಿಕ್ಚರ್ ರಾಜ್ ಕಪೂರ್ ಸ್ಟುಡಿಯೋ ಮುಚ್ಚಬೇಕಾಗಿತ್ತು ಫಸ್ಟ್ ರನ್ನಲ್ಲಿ. ಸೆಕೆಂಡ್ ರನ್ನಲ್ಲಿ ಅದು ಫುಲ್ಲು ತಿರ್ಗಾ 100 ಎಕರೆ ಆ್ಯಡ್ ಮಾಡ್ಕೊಂಬಿಟ್ರು ಆ ಕಾಲದಲ್ಲಿ. ಈ ಥರ ಈ ಚಿತ್ರರಂಗದ ಈ ಸಿನಿಮಾನು ಒಂದು ಟ್ರೆಂಡ್ ಸೆಟ್ ಆಗಿ ನಮ್ಮ ನಾಗಶೇಖರ್ ಶ್ರಮ ನೋಡ್ತಾ ಇದ್ರೆ ಅದು ಅವತ್ತಿಂದ ಅವರು ಪ್ರೊಡ್ಯೂಸರ್ಸು ಎಲ್ಲ ಮೊನ್ನೆ ಪೂಜೆಯಲ್ಲೆಲ್ಲ ಅಲ್ಲಿ ಇಲ್ಲಿ ಸಿಕ್ಕಿದ್ರು, ಶಿವಣ್ಣ ಪೂಜೆಯಲ್ಲೆಲ್ಲ. ಭಾರಿ ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡ ಪ್ರೇಕ್ಷಕರು ಈ ರೆಕಾರ್ಡ್ಗಳನ್ನ ಆ ಹಿಂದ್ಗಡೆ ಹೇಳ್ದಲ್ಲ, ಆ ರೆಕಾರ್ಡ್ಗಳನ್ನ ಮುರಿಬೇಕು ಇವಾಗ. ಮುರಿದು ಈ ಚಿತ್ರಕ್ಕೆ ಹಾರೈಸಿ ಗೆಲ್ಲಿಸ್ಕೊಡ್ಬೇಕು ಅಂತ ಕಲಾಭಿಮಾನಿಗಳು ಕೇಳ್ಕೊತಾ ಇದ್ದೀರಿ. ನಮಸ್ಕಾರ.